ಸ್ಪರ್ಮನ್ನು ಯೂಟ್ರಸ್ ಒಳಗಡೆ ಹೇಗೆ ಕಳಿಸಬೇಕು? ಗರ್ಭಕೋಶದ ಒಳಗಡೆ ಸ್ಪರ್ಮ್ ಅಂದರೆ ವೀರ್ಯಾಣು ಕಳಿಸ್ಲಿಕ್ಕೆ ಒಳ್ಳೆಯ ಸಮಯ, ಒಳ್ಳೆಯ ಭಂಗಿ, ಪೊಸಿಷನ್ ಯಾವುದು? ಸೊ that ಮಹಿಳೆ ಬೇಗ ಕನ್ಸೀವ್ ಆಗ್ಬೋದು. ಹಲವಾರು ವರ್ಷಗಳಿಂದ ಬೇಬಿ ಪ್ಲ್ಯಾನಿಂಗ್ ಮಾಡ್ತಾ ಇರೋರಿಗೆ ಈ ವಿಡಿಯೋ ಅಂತ ಹೇಳ್ತೀನಿ. ಸ್ಪರ್ಮನ್ನು ಯೂಟ್ರಸ್ ಒಳಗಡೆ ಹೇಗೆ ಕಳಿಸಬೇಕು, ಹೇಗೆ ಬೇಗ ಪ್ರೆಗ್ನೆಂಟ್ ಆಗ್ಬೋದು? ಇದಕ್ಕೆ ಮೊದಲನೇದಾಗಿ ನಾವು ಮೊದಲು ಗಮನ ವಹಿಸಬೇಕಾಗಿರುವುದು ಬೆಸ್ಟ್ ಟೈಮ್, ಒಳ್ಳೆಯ ಸಮಯ ಯಾವುದು ಸ್ಪರ್ಮನ್ನು ಯೂಟ್ರಸ್ ಒಳಗಡೆ ಕಳಿಸೋಕೆ ಅಂತ. ಯೂಶ್ವಲಿ ಅಂದರೆ ನಾವು ನೋಡೋದಾದರೆ ಮಹಿಳೆಯರಲ್ಲಿ 28ರಿಂದ 30 ದಿನಗಳ ಪೀರಿಯಡ್ ಸೈಕಲ್ ಇರುತ್ತೆ. ಅಂದರೆ 28 ಅಥವಾ 30 ದಿನಗಳ ನಂತರ ಇವರಿಗೆ ಮುಟ್ಟು ಬರುತ್ತೆ. ಅದರಲ್ಲಿ 5ನೇ ದಿನದಿಂದ 6ನೇ ದಿನಗಳ ಕಾಲ ಬ್ಲೀಡಿಂಗ್ ಆಗುತ್ತೆ. ಹಾಗಾಗಿ ಮುಟ್ಟಿನ ದಿನಗಳನ್ನು ಬಿಟ್ಟು ಬಾಕಿ ಎಷ್ಟು ದಿನಗಳಿರುತ್ತೋ ಆವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ದಾಂಪತ್ಯ ಸಾಮಾನ್ಯವಾಗಿ ಇಡ್ತಾರೆ. ಆದರೆ ಈ ಮಿಕ್ಕಿರೋ ದಿನಗಳಲ್ಲಿಯೂ ಸಹ ಕೇವಲ ಸ್ವಲ್ಪ ದಿನಗಳು ಮಾತ್ರ ಫರ್ಟೈಲ್ ಡೇಸ್ ಅಂತ ಕನ್ಸಿಡರ್ ಮಾಡಬೇಕು. ಅಂದರೆ ಮುಟ್ಟಿನ ದಿನಗಳನ್ನು ಬಿಟ್ಟು ಬೇರೆ ಬಾಕಿ ಎಷ್ಟು ದಿನಗಳು ಮಿಕ್ಕಿರುತ್ತೋ ಅದರಲ್ಲಿ ಎಲ್ಲ ದಿನಗಳಲ್ಲಿ ಎಲ್ಲ ಸಮಯದಲ್ಲಿ ಮಹಿಳೆಯರಲ್ಲಿ ಅಂಡಾಣು ಅವೈಲೇಬಲ್ ಇರೋದಿಲ್ಲ. ಕೇವಲ ಒಂದು ದಿನ ಮಾತ್ರ, ಅದರಲ್ಲೂ 24 ಗಂಟೆ ಮಾತ್ರ ಅಂಡಾಣು ಇರುತ್ತೆ ಮಹಿಳೆಯರಲ್ಲಿ. ಸೊ ಆ ದಿನನ ನಾವು ಓವ್ಯುಲೇಷನ್ ಡೇ ಅಂತ ಕರಿತೀವಿ. ಈ ಮಿಕ್ಕಿರೋ ಎಷ್ಟು ದಿನಗಳಿರ್ತವೋ ಅದರಲ್ಲಿ ಒಂದೇ ಒಂದು ದಿನ ಮಾತ್ರ ಮಹಿಳೆ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್ ಇರುತ್ತೆ, ನೀವು ತಿಳ್ಕೋಬೇಕು. ಹಾಗಾಗಿ ಈ ದಿನ ಒಳ್ಳೆ ಸಮಯ ಆಗಿರುತ್ತೆ ವೀರ್ಯಾಣುವನ್ನು ಅಂದರೆ ಸ್ಪರ್ಮನ್ನು ಅಂಡಾಣುವ ತನಕ ತಲುಪಿಸ್ಲಿಕ್ಕೆ. ಇವಾಗ ಓವ್ಯುಲೇಷನ್ ಡೇನೇ ಯಾಕೆ ಬೆಸ್ಟ್ ಟೈಮ್ ಆಗಿರುತ್ತೆ ಸ್ಪರ್ಮನ್ನು ಗರ್ಭಕೋಶದ ಒಳಗಡೆ ಕಳಿಸ್ಲಿಕ್ಕೆ ಅಂತ ನೋಡೋದಾದರೆ, ಇಲ್ಲಿ ನಾವು ಮುಖ್ಯವಾಗಿ ಮೂರು ಕಾರಣಗಳನ್ನು ತಿಳಿಬೇಕಾಗುತ್ತೆ. ಮೊದಲಿಗೆ ಈ ದಿನಗಳಲ್ಲಿ ಮಾತ್ರ ಮಹಿಳೆಯರಲ್ಲಿ ಅಂಡಾಶಯದಿಂದ ಒಂದು ಆರೋಗ್ಯಕರವಾಗಿರುವಂತಹ ಅಂಡಾಣು ಬಿಡುಗಡೆ ಆಗುತ್ತೆ. ಸೊ ಸ್ಪರ್ಮ್ ಎಗ್ನ ಜೊತೆ ಸೇರಿ ಫರ್ಟಿಲೈಸೇಷನ್ ಆಗುತ್ತೆ, ಫಲೀಕರಣ ಆಗುತ್ತೆ. ಸೊ ಮಹಿಳೆ ಗರ್ಭಿಣಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡನೇದಾಗಿ ನಾವು ನೋಡೋದಾದರೆ ಗರ್ಭಕೋಶದ ಗರ್ಭಕಂಠ, ಸರ್ವಿಕ್ಸ್ ಅಂತ ನಾವೇನು ಹೇಳ್ತೀವಿ, ಇದರ ಬಾಯಿ ತೆರೆದಿರುತ್ತೆ. ಹಾಗೆ ಗರ್ಭಕೋಶದ ಗರ್ಭಕಂಠ ಸಾಫ್ಟ್ ಆಗಿರುತ್ತೆ. ವೀರ್ಯಾಣು ಬೇಗ ಈ ಒಂದು ಸರ್ವಿಕ್ಸ್ ಅಂದರೆ ಇದರ ಬಾಯಿಂದ ಗರ್ಭದ ಒಳಗಡೆ ಪ್ರವೇಶ ಮಾಡಬಹುದು. ಮೂರನೇದಾಗಿ ನೋಡೋದಾದರೆ ಓವ್ಯುಲೇಷನ್ ಡೇಸಲ್ಲಿ ಸರ್ವಿಕಲ್ ಮ್ಯೂಕಸ್ ಮಹಿಳೆಯರಲ್ಲಿ ಜಾಸ್ತಿ ಉತ್ಪತ್ತಿ ಆಗ್ತಾ ಇರುತ್ತೆ. ಬೇರೆ ದಿನಗಳಿಗೆ ನಾವು ಹೋಲಿಸಿದ್ರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಓವ್ಯುಲೇಷನ್ ಡೇಯಲ್ಲಿ ಸರ್ವಿಕಲ್ ಮ್ಯೂಕಸ್ ಅನ್ನೋದು ಮಹಿಳೆಯರಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಇದು ಮೊದಲಿಗಿಂತ ಜಾಸ್ತಿ ಕ್ಲಿಯರ್ ಎಗ್ ವೈಟ್ನ ರೀತಿ ಇರುತ್ತೆ, ಹಾಗೆ ಜಾಸ್ತಿ ಸ್ಲಿಪ್ಪರಿ, ಹಾಗೆ ಸ್ಟ್ರೆಚಬಲ್ ಆಗಿರುತ್ತೆ. ಹಾಗಾಗಿ ಈ ಒಂದು ಸರ್ವಿಕಲ್ ಮ್ಯೂಕಸ್ ವೀರ್ಯಾಣುಗಳನ್ನು ಗರ್ಭಕೋಶದ ಒಳಗಡೆ ಈಸಿಯಾಗಿ ಹೋಗುವಂತಹ ಎನ್ವೈರನ್ಮೆಂಟ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. I mean sperm friendly environment ಮಾಡಲು ಈ ಸರ್ವಿಕಲ್ ಮ್ಯೂಕಸ್ ಹೆಲ್ಪ್ ಮಾಡುತ್ತೆ. ಸೊ ಸ್ಪರ್ಮ್ ಈಸಿಯಾಗಿ ಸ್ವಿಮ್ ಮಾಡ್ತಾ ಗರ್ಭಕೋಶದ ಒಳಗಡೆ ಆದಷ್ಟು ಜಾಸ್ತಿ ವೀರ್ಯಾಣುಗಳು ಹೋಗ್ತವೆ. ಇನ್ನೊಂದು ವಿಚಾರ ನೀವು ತಿಳಿಬೇಕಾಗಿರೋದು ಮುಖ್ಯ, ಓವ್ಯುಲೇಷನ್ ಡೇಸ್ಗಿಂತ ಮುಂಚೆ ಹಾಗೆ ಓವ್ಯುಲೇಷನ್ ಡೇಸ್ ನಂತರ ಗರ್ಭಕೋಶದ ಬಾಯಿ ಮುಚ್ಚಿರುತ್ತೆ, ಟೈಟ್ ಇರುತ್ತೆ, ಡ್ರೈ ಹಾಗೆ ಕ್ಲೋಸ್ಡ್ ಆಗಿರುತ್ತೆ. ಸೊ ಈ ಒಂದು ಓವ್ಯುಲೇಷನ್ ಡೇಸಲ್ಲಿ ನೀವು ರಿಲೇಷನ್ಶಿಪ್ ಇಡೋದು, ಸ್ಪರ್ಮನ್ನು ಎಗ್ ತನಕ ತಲುಪಿಸೋದು ತುಂಬಾ ಮುಖ್ಯ ಆಗಿರುತ್ತೆ ಯಾರೆಲ್ಲ ಕಪಲ್ಸ್ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಸೊ ಈಗ ಓವ್ಯುಲೇಷನ್ ಡೇ ಯಾವಾಗ ಅಂತ ಎಕ್ಸಾಕ್ಟಾಗಿ ನೀವು ತಿಳ್ಕೊಳ್ಳೋದಕ್ಕೆ ಮಾರ್ಕೆಟಲ್ಲಿ ಓವ್ಯುಲೇಷನ್ ಟೆಸ್ಟ್ ಕಿಟ್ ಅವೈಲೇಬಲ್ ಇರುತ್ತೆ. ಅದರ ಮುಖಾಂತರ ಮಹಿಳೆಯರು ಯೂರಿನ್ ಸ್ಯಾಂಪಲ್ ಹಾಕಿ ಓವ್ಯುಲೇಷನ್ ಡೇ ಇದೆಯಾ ಇಲ್ವಾ ಅಂತ ತಿಳ್ಕೊಬೋದು. ಅದನ್ನು ಬಿಟ್ಟರೆ ಮಹಿಳೆಯ ದೇಹದಲ್ಲಿ ಕೆಲವಷ್ಟು ಬದಲಾವಣೆಗಳು ಆಗ್ತವೆ. ಲೈಕ್ ಸರ್ವಿಕಲ್ ಮ್ಯೂಕಸ್ ಜಾಸ್ತಿ ಪ್ರಮಾಣದಲ್ಲಿ ಹೇಗೆ ಉತ್ಪತ್ತಿ ಆಗಿದೆ ಅಂತ ನಾನು ಹೇಳಿದೆ. ಇದೇ ರೀತಿ ಬ್ರೆಸ್ಟಲ್ಲಿ ನೋವಾಗೋದು ಅಥವಾ ಹೊಟ್ಟೆಯಲ್ಲಿ ಒಂದು ಭಾಗದಲ್ಲಿ ಮಾತ್ರ ನೋವು ಕಾಣಿಸ್ಕೊಳ್ಳೋದು ಅಥವಾ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ರೈಸ್ ಆಗಿರೋದು, ಇನ್ನಿತರ ಹಲವಾರು ನಿಮಗೆ ಓವ್ಯುಲೇಷನ್ ಸಿಂಪ್ಟಮ್ಸ್ಗಳು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೋಸ್ಕರ ನಾನು ಡೀಟೇಲ್ಡ್ ವಿಡಿಯೋ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಆ ಒಂದು ವಿಡಿಯೋನ ನೀವು ನೋಡಿದ್ರೆ ಓವ್ಯುಲೇಷನ್ ಸಿಂಪ್ಟಮ್ಸ್ ಏನು ಅಂತ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ನಿಮಗೆ ಇನ್ನೂ ಈಸಿ ಆಗಲಿ ಅಂತ ನಮ್ಮ ಮರಿಯಂ ಓವ್ಯುಲೇಷನ್ ಟ್ರ್ಯಾಕರ್ ಆ್ಯಪ್ ಕೂಡ ನಿಮಗೆ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಇದರಲ್ಲಿ ಹೋಗಿ ನೀವು ಲಾಸ್ಟ್ ಯಾವಾಗ ಮುಟ್ಟಾಗಿದ್ದು ಅನ್ನುವಂಥ ಡೇಟನ್ನು ಅಪ್ಡೇಟ್ ಮಾಡಿ, ಹಾಗೆ ಎಷ್ಟು ದಿನಗಳ ಕಾಲ ನಿಮಗೆ ಬ್ಲೀಡಿಂಗ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಅಲ್ಲಿ ಹಾಕಿದ್ರೆ ನಿಮಗೆ ಫರ್ಟೈಲ್ ಡೇಸ್, ಓವ್ಯುಲೇಷನ್ ಡೇ ಯಾವಾಗ ಅಂತ ನಮ್ಮ ಆ್ಯಪಿಂದ ನೀವು ತಿಳಿಬೋದು. ಸೊ ಈ ಒಂದು ದಿನಗಳಲ್ಲಿ ಮಿಸ್ ಮಾಡದೆ ರಿಲೇಷನ್ಶಿಪ್ ಇಡ್ತಾ ನಿಮ್ಮ ಪ್ರೆಗ್ನೆನ್ಸಿ ಚಾನ್ಸಸ್ನ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಹಾಗೆ ಅಡಿಷ್ನಲ್ ಆಗಿ ಒಂದು ಟಿಪ್ಪನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಟಿಪ್ಪು ತುಂಬಾ ಫೇಮಸ್ ಆಗಿದೆ, ತುಂಬ ಜನರಿಗೆ ಒಳ್ಳೆ ರೀತಿ ರಿಸಲ್ಟ್ಸ್ ಕೊಟ್ಟಿದೆ. ಡ್ಯೂರಿಂಗ್ ರಿಲೇಷನ್ಶಿಪ್ ಅಂದರೆ ನೀವು ದಾಂಪತ್ಯ ಇಡುವಾಗ ಮಹಿಳೆಯರ ಸೊಂಟದ ಕೆಳಗಡೆ ಒಂದು ಪಿಲ್ಲೋವನ್ನು ಇಡ್ತಾ ಮಹಿಳೆ ಅವರ ಕಾಲ್ಗಳನ್ನು ಮೇಲ್ಭಾಗದಲ್ಲಿ ಮಾಡ್ತಾ ಈ ಒಂದು ಭಂಗಿಯಲ್ಲಿ ರಿಲೇಷನ್ಶಿಪ್ ಅಂದರೆ ದಾಂಪತ್ಯವನ್ನು ಇಡೋದ್ರಿಂದ ಇದನ್ನು ನಾವು leg up the wall position ಅಂತ ಹೇಳ್ತೀವಿ. ಸೊ ಈ ಭಂಗಿಯಲ್ಲಿ ಆದಷ್ಟು ರಿಲೇಷನ್ಶಿಪ್ ಇಡೋದ್ರಿಂದ ಮಹಿಳೆಗೆ ಆದಷ್ಟು ಜಾಸ್ತಿ ಚಾನ್ಸಸ್ ಇರುತ್ತೆ ಪ್ರೆಗ್ನೆಂಟ್ ಆಗಲಿಕ್ಕೆ. ಸೊ ಈ ಒಂದು ವಿಡಿಯೋಯಿಂದ ನಿಮಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ಅಥವಾ ಪ್ರೆಗ್ನೆನ್ಸಿಗೋಸ್ಕರ ಪ್ಲ್ಯಾನ್ ಮಾಡ್ತಾಯಿದ್ರೆ ಬಟ್ ಆಗ್ತಾಯಿಲ್ಲ ಅಂದರೆ ಅವರಿಗೆ ನಮ್ಮ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮಗೆ ನಮ್ಮ ಕಡೆಯಿಂದ ನೀವು ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ, ನಿಮಗೆ ಆಗ್ತಾ ಇಲ್ಲ ಅನ್ನುವ fertility tips chart, diet plan, ಮನೆಮದ್ದು ಬೇಕು ಅಂತ ಹೇಳಿದರೆ ಇಲ್ಲಿ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಬೋದು, ನಮ್ಮ ಆನ್ಲೈನ್ ಸೇವೆಯನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.